ಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ?
ಶಾಸ್ತ್ರ ಓದಿದವನು ಶಾಣ್ಯನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ.
ಹೌದ ಹೌದ ಹೌದು.
ಕ್ಯಾವಿ ಉಟ್ಟವರೆಲ್ಲ ಸಾಧುಗಳಲ್ಲ, ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ.
ಹೌದು.
ಕಣ್ಣೀರಿಗೆ ಕಾಣುವುದೆಲ್ಲ ಚೊಕ್ಕ ಬಂಗಾರಲ್ಲ, ವರಿಗೆ ಹಚ್ಚಿ ನೋಡಂದ ಕುಮಾರ ಕಕ್ಕಯ್ಯ ಕುಮಾರ ಕಕ್ಕಯ್ಯ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಹೌದ ಹೌದ ಹೌದು.
ಅದಕ್ಕ ಪ್ರಪ್ರಥಮದಲ್ಲಿ ವಿಷಯ ಹೆಂಗ ಬತ್ತಪ್ಪ ಅಂತ ಕೇಳಿದ್ರ,
ಎಲ್ಲಿಗೆ ಬಂದದ್ರಿಪ್ಪ?
ನಮ್ಮ ಸಾಹೇಬರು
ಹಾ
ರಣಜಿತ್ ಸಿಂಹನಂತ ಒಬ್ಬ ರಾಜ ಇದ್ದ.
ಹೌದು.
ಆ ರಾಜ್ಯದೊಳಗ
ಹಾ
ಒಬ್ಬ ಇಸ್ಲಾಂ ಧರ್ಮದ ಒಂದು ಮನುಷ್ಯ ಇತ್ತು. ಹಿಂದೂ ಧರ್ಮದ ಒಂದು ಹೆಣ್ಣು ಮಗಳು ಆ ಇಸ್ಲಾಂ ಧರ್ಮದ ಮನುಷ್ಯನ ಮ್ಯಾಗ ಪ್ರೇಮ ಆಗಿತ್ತು ಅಂತ ಹೇಳಿ ವಿಷಯ ಹೇಳ್ಕೊತ ಹೊಟ್ಟಿದ್ರು.
ಹೌದು.
ಇದಕ್ಕೆ ನಾ ಬಹಳ ಲಕ್ಷ ಕೊಟ್ಟು ಕೇಳತ್ತಿದ, ಸಾಹೇಬ್ರು ಯಾನ್ ಹೇಳ್ತಾರ ಅಂತ ಹೇಳಿ.
ಹೆಂಗ್ರಿಪ್ಪ? ಹೌದು.
ಕೇಳ್ತ ಕೇಳ್ತೆ ಸಾಹೇಬರು ಇದು ವಿಷಯ ಎಲ್ಲ ಸುಮ್ಮ ಹೇಳತ್ತೀನಿ ಅಂತ ಹೇಳಿ ನನಗೊಂದು ಢಿಲ್ಲ ಮಾಡಿಬಿಟ್ರು. ನಾನು ಸ್ವಲ್ಪ ಜಲ್ ಬಿಟ್ಟ ಮಯ್ಯ.
ಹೌದು.
ಹೇಳ್ಕೋತ ಹೇಳ್ಕೋತ ಹೋಯ್ತು ನಾನ್ ದಗದ. ಅಣ್ಣ ಹುಸೇನ್ ಭಾಷಾಕೋ ಹೆಣ್ಣು ದೇಕ್ ನೀ ಹುನ್ನೂರು ಗಯಾತ ನಾವಾಳ್ ಮೇ ಚುಕ್ಯ ಅಂದಂಗ ಆತಿತ್ತು.
ಗುದ್ದು ಮೇಘಯ್ಯ.
ಆದ್ರೆ ಸಾಹೇಬ್ರು ಹೊಳ್ಳು ಬೀಳಿ ಇಸ್ಲಾಂ ಧರ್ಮದ ಒಂದು ಮನುಷ್ಯ ಮತ್ತು ಹಿಂದೂ ಧರ್ಮದ ಒಂದು ಹೆಣ್ಮಗಳು ಎರಡು ಮೂರು ಸಲ ಅಂದ್ರು ಹೆಸರು ಹೇಳಿಲ್ಲ. ಅವಾಗ ಮತ್ತೆ ನಾವು ವಿಷಯ ಕಡೆ ಬರ್ಬೇಕಾಯ್ತು, ಇಲ್ಲೊಂದು ಯಾನರೆ ಅಡಕಾದತ್ ಹೇಳಿ.
ಹೌದು ಹೌದು ಹೌದು.
ವಿಷಯ ದಂಡಿಗೆ ಬರ್ತಾ ಬರ್ತಾ ವಿಷಯ ಮಾತಾಡಿ ಆ ಹಿಂದೂ ಧರ್ಮದ ಹೆಣ್ಣು ಮಗಳ ಹೆಸರು ಏನು, ಇಸ್ಲಾಂ ಧರ್ಮದ ಹೆಣ್ಣು ಮಗಳ ಹೆಸರು ಏನು, ಮತ್ತೆ ಹಿಂದೂ ಧರ್ಮದ ಹೆಣ್ಣು ಮಗಳು ಸತಿ ಧರ್ಮ ಸ್ವೀಕಾರ ಮಾಡ್ತಿದ್ದಿಲ್ಲ ಮತ್ತು ಮಾಡ್ಯಾಳ, ಆಕಿನ ಹೆಸರು ಯಾನಂತ ಒಂದು ಬಹಳ ಆಧ್ಯಾತ್ಮದ ವಿಷಯ, ಒಳ್ಳೆಯ ವಿಷಯ ಇವತ್ತು ನಮ್ಮ ಸಾಹೇಬರು ನಮಗೆ ಕೇಳುವುದಾಗ್ಯದ.
ಹಾ ಹೌದು ಹೌದು.
ಅದಕ್ಕೆ ನಮ್ಮ ಗುರುಗಳು ಎಷ್ಟರ ಮಟ್ಟಿಗೆ ಈ ಸಣ್ಣ ಕೂಸಿಗೆ ಎಷ್ಟರ ಮಟ್ಟಿಗೆ ಬುದ್ಧಿ ಕೊಟ್ಟಾರ ಅಷ್ಟರ ಮಟ್ಟಿಗೆ ನಾವು ಇಲ್ಲಿ ಆ ವಿಷಯದ ಅರ್ಥ ನಿಮಗ ಆ ಶರಣರು ಆ ಒಂದು ಇಸ್ಲಾಂ ಧರ್ಮದ ಗಂಡ ಮಗು ಮತ್ತು ಆ ಹಿಂದೂ ಧರ್ಮದ ಹೆಣ್ಣು ಮಗಳು ಯಾರನ್ನಂತದ ನಿಮ್ಮ ಮುಂದೆ ಹೇಳುವುದು.
ಹಾ ಹೇಳ್ರಿಪ್ಪ.
ಇಸ್ಲಾಂ ಧರ್ಮದವರು ಯಾರಪ್ಪ ಅಂದ್ರ ಮೆಹತಾಬನಂತವ ಒಬ್ಬ ಇಸ್ಲಾಮ ಧರ್ಮದ ಗಂಡ ಮಗು ಮತ್ತು ರಜುಲೋಕರನಂತ ಒಬ್ಬ ಹಿಂದೂ ಧರ್ಮದ ಹೆಣ್ಣು ಮಗಳು. ಇದು ನಮ್ಮ ಗುರು ಉಪದೇಶ ಕೊಟ್ಟಂತ ಉತ್ತರದ. ಇದರ ವ್ಯತಿರಿಕ್ತ ನಿಮ್ಮಲ್ಲಿ ಏನಾರ ಉತ್ತರ ಇತ್ತಪ್ಪ ಅಂದ್ರ ಇಂತಲ್ಲಿ ತಪ್ಪಿದೆಪ್ಪ, ಇದು ಉತ್ತರ ಅಲ್ಲ, ಇದು ಉತ್ತರ ಮತ್ತೊಂದು ಅಂತ ಹೇಳಿ ಮುಂದಿನ ಸಂಧಿಗೆ ಸಾಹೇಬ್ರು ಹೇಳಬೇಕು.
ಹೌದು.
ಯಾಕಪ್ಪ ಅಂದ್ರ ನಮಗಿಂತಲೂ ಹಿರಿಕರವಿದರದರ ಗುರುವಿನ ಸ್ವರೂಪಿಗಳದರ ಭಗವಂತ ನಮಗ ಬುದ್ಧಿ ಕೊಟ್ಟಷ್ಟ ಮಟ್ಟಿಗೆ ನಾವು ಇದರ ಉತ್ತರ ಹೇಳಿದೆವು. ಅದಕ್ಕ ಇದು ತಪ್ಪ ಒಪ್ಪ, ಇದು ಹಿರಿ ಕಲಾವಂತರಿಗೆ ಬಿಟ್ಟುದು. ಮುಂದಿನ ಸಂಧಿಗೆ ನೋಡುನು ಇದು ತಪ್ಪ ಒಪ್ಪ ಯಾವ ರೀತಿ ಹೇಳ್ತಾರ. ಅದಕ್ಕ ದೈವಕ್ಕೊಂದು ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಎಲ್ಲಿ ಕಡ್ದದ ಅಲ್ಲೇ ತುರುಸಂದ್ರ ಅಲ್ಲೇ ತುರಿಸ್ತೀವಿ.
ಹಾ, ಹೌದಾ?
ಇಲ್ಲ ತಮ್ಮ, ಕಡದಲ್ಲಿ ತುರ್ಸೋದು ಬೇಡ, ಹೊಸ ಜ್ಞಾನ ತುರ್ಸಂದ್ರ ಅದೇ ತುರಿಸ್ತೀವಿ. ವಿಷಯ ರಣಜಿತ್ ಸಿಂಗ್ ಕಾಲದೊಳಗಿಂದ ಬಂದದ, ಅಲ್ಲಿದೆ ಯಾರು ಕೇಳಂದ್ರ ಕೇಳುದ್ರ ಅಂದೆ ವಿಷಯ ಮತ್ತೆ ಯಾನ್ರಿ ಕೇಳ್ತಾ ಇಲ್ಲ.
ಹೌದು
ಇದ್ರ ಬಿಟ್ಟು ಇಸ್ಲಾಮ ಧರ್ಮದೊಳಗೆ ಏನೋ ಒಳಗೆ ಬಂದು ಕೇಳಂದ್ರ ಅದು ಹೇಳ್ತಾ, ಇದು ನಿಮ್ಮ ಮ್ಯಾಗ ಹಿಂದಿಂದು ಅವರು ಅಲ್ಲೇ ಕೇಳಿದ್ರು, ನೀನು ಅಲ್ಲೇ ಕೇಳಿದ್ರಿ, ಇವ್ರಿಬ್ರು ಹಿಂಗ್ ಮಾಡಿದ್ರನ್ನಂತ ಶಬ್ದ ನಿಮ್ಮಿಂದ ನಮಗ ಬರಬಾರದು.
ಹೌದು ಹೌದು ಹೌದು.
ಹೆಂಗ ಮಾಡೋಣ್ರಿ ಹಿರಿಯರ? ಇಸ್ಲಾಂ ಧರ್ಮದ ಕೇಳೋಣ್ರಿ. ಅದಕ್ಕ ಇಸ್ಲಾಂ ಧರ್ಮದಂತೆ ಕೇಳೋದು ಇದೊಂದು ಚುಟ್ಟಿಗೆ ಸಾಹೇಬರಂಗ ಪ್ರಶ್ನೆ ಇಲ್ಲ ಅಂದ್ರೆ ನಾವು ಒಂದು ಪ್ರಶ್ನೆ ರಂಜಿತ್ ಸಿಂಗ್ ಕಾಲದಂತ ಕೇಳಿ ಮುಂದೆ ಇಸ್ಲಾಂ ಧರ್ಮಕ್ಕೆ ಹೋಗುದು.
ಹೌದು.
ರಣಜಿತ್ ಸಿಂಹನ ಕಾಲ ಇತ್ತು, ಆದ್ರೆ ರಣಜಿತ್ ಸಿಂಹನ ತಂದೆ ಯಾರು, ತಾಯಿ ಯಾರು?
ಹೌದಾ?
ಮತ್ತು ರಣಜಿತ್ ಸಿಂಗ್ ಎಷ್ಟು ಮಂದಿ ಹೆಂಡ್ರಿದ್ರು, ಮತ್ತ ಎಷ್ಟೆಷ್ಟು ಹೆಂಡ್ರು ಯಾವ ಧರ್ಮದವ್ರು ಇದ್ರು?
ಹೌದಾ? ಹೌದಾ?
ಅನಂತ ವಿಷಯ ಇದು ರಂಜಿತ್ ಸಿಂಗ್ ಕಾಲದಂದು. ಮತ್ತೆ ಇಸ್ಲಾಂ ಧರ್ಮದೊಳಗಿನ ಒಂದು ಪ್ರಶ್ನೆ ಅದ, ಪ್ರಶ್ನೆ ಸ್ವಲ್ಪ ಉದ್ದ ಹೋಗ್ತದ, ಯಾರು ಬ್ಯಾಸರ ಮಾಡ್ಕೋಬೇಡ್ರಿ.
ಬರ್ಲಿ ಅಲ್ಲ. ಹೌದು
ಐದು ಮಿನಿಟ್ನಾಗ ಪ್ರಶ್ನೆ ಹೇಳಿ ಮುಂದೆ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ. ಮಹಾಜ್ಞಾನಿಗಳಾರ, ಬಲ್ಲವರಾರ, ಅತ್ಯುತ್ತಮ ಜನಕ್ಕೆ ಮೆಚ್ಚುಗೆ ಆಗಂತ ಉತ್ತರ ಅವರು ಕೊಡ್ತಾರ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ಹಸನ್ ಹುಸನೈನ ತಂದೆ ಮೌಲಾನ, ತಾಯಿ ಬಿಬಿ ಫಾತಿಮಾ ರೋಜಾ ನಮಾಜ್ದೊಳಗ ಅಲ್ಲಾನ ಧ್ಯಾನ ಮಾಡ್ತಿದ್ರು.
ಏನ್ರಿಪ್ಪ? ಹೌದು.
ಅನ್ಯಾಯ, ಅಧರ್ಮ, ಅನೀತಿ, ಅತ್ಯಾಚಾರ ತುಂಬಿ ತುಳುಕ್ತಿತ್ತು. ಯಜೀದರ ಬಲ್ಲಿ ಧರ್ಮ ಇತ್ತು.
ಹೌದು.
ಅವಾಗ ಯಜೀದರು ಒಂದು ಮಾಯದಾಟ ತೊಟ್ಟು ಭಾವನ ಅವತಾರ ತೊಟ್ಟು ಮೌಲಾಲಿ ಶರಣರ ಮನೆಗೆ ಬರ್ತಾರ. ನನಗ ದಾನ ಕೊಡು ಅಂತ ಹೇಳದ ತಕ್ಷಣ ಮೌಲಾಲಿ ಶರಣರು ದಾನ ಕೊಡ್ಲಾಕ ಮುಂದಾಗತಾರ.
ಹೌದು ಹೌದು.
ನನಗ ಅಂತ ದಾನ ಬ್ಯಾಡ, ಎಂತ ದಾನ ಬ್ಯಾಡ, ನಿನ್ನ ಮನಿ ಒಳಗ ಹಸನ್ ಹುಸನೈನ ಅಂತ ಎರಡು ಮಕ್ಕಳು, ಆ ಎರಡು ಮಕ್ಕಳು ನನಗ ದಾನ ಕೊಡು ಅಂತ ಹೇಳಿ ಬೇಳಾತ್ರು ಪುಣ್ಯಾತ್ಮರಿ ಮಾಯದಾಟ ತೊಂಡ ಏಜಿದನ ಅವತಾರ.
ಹೌದು ಹೌದು.
ಅವಾಗ ಮೌಲಾಲಿ ಶರಣರು ಜಗತ್ತದೊಳಗ ದಾನ ಸುರತ್ ಹೇಳಿ ನಾಮ ಉಳಿದಿತ್ತು. ತಾಯಿನಾದಂತ ಬಿಬಿ ಫಾತಿಮಾ ದುಃಖ ಮಾಡ್ಲತ್ತಳು, ಪುಣ್ಯಾತ್ಮರೇ ನನ್ನ ಎರಡು ಮಕ್ಕಳಿಗೆ ದಾನ ಬೇಡ ನನ್ನ ಕಾಲಕ್ಕ. ಅವಾಗ ನನ್ನ ಮೌಲಾಲಿ ಶರಣರು ಧರ್ಮ ಬಿಡಬಾರ್ದಂತ ಹೇಳಿ ತನ್ನ ಎರಡು ಮಕ್ಕಳಿಗೆ ದಾನ ಮಾಡಿದ್ರು. ಮಾಯಾನಾಟ ತೊಟ್ಟು ಭಾವನ ಅವತಾರ ತೊಟ್ಟು ಬಂದಿರ್ತಕ್ಕಂತ ಈ ಎರಡೂ ಮಕ್ಕಳಿಗೆ ತಗೊಂಡು ಹೊಂಟ ಇಂಥ ಕೆಟ್ಟ ಬ್ಯಾಸಿಗೆ ಬಿಸಿಲಾಗ, ಇಂಥ ಕೆಟ್ಟ ಬ್ಯಾಸಿಗೆ ಬಿಸಿಲಾಗ ತಮ್ಮ ಹುಸನೇನಗ ಕಾಲಿಗೆ ಬಿಸಿಲು ಹತ್ತಿ ಗುಳ್ಳಿ ಬರ್ಲಾತು, ದುಃಖ ಮಾಡ್ಲತ್ತ ದುಃಖ ಮಾಡ್ಲತ್ತ.
ಹೌದಾ? ಹೌದು ಹೌದು.
ಅವಾಗ ಅಣ್ಣ ಹಸನಿಗೆ ಹೇಳ್ತಾನ, ಏನಾ ಇಂಥ ಬ್ಯಾಸಿಗೆ ಬಿಸಿಲಾಗ ಹಿಂಗ ಆಲತ್ತದ, ಹೆಂಗ ಮಾಡುದು?
ಹೌದು.
ಅವಾಗ ಹಸನೇನ ಹೇಳ್ತಾನ, ತಮ್ಮ ಅಳಬ್ಯಾಡಪ್ಪ ಬೇಡ, ಸಾಕ್ಷಾತ್ ಭಗವಂತನ ಅನುಕರಣ ನನ್ನ ಮ್ಯಾಗ ಆದಪ್ಪ, ಅಳ್ಳಾಕ್ ಹೋಗ್ಬೇಡ ಅಂತೇಳಿ ತಮ್ಮ ಹುಸನೇನಿಗೆ ಹೆಗಲ ಮ್ಯಾಗ ಕುಂಡ್ರಿಸಿ ಇಂಥ ಬ್ಯಾಸಿಗೆ ಬಿಸಿಲಾಗ ನಡೆದ ಪುಣ್ಯಾತ್ಮರೇ ನೋಡ್ರಿ ಜಗತ್ತದೊಳಗ ಶರಣರಲಿಲ್ಲ ಹೆಂಗ.
ಏನತ್ತ? ಹೌದ್. ಹೆಂಗ್ರಿಪ್ಪ?
ಬ್ಯಾಸಿಗೆ ಬಿಸಿಲೊಳಗ ನಡ್ಕೋತ ಮದಿನಾದ ಪ್ಯಾಟಿ ಒಳಗ ತಂದ್ರು. ಮದಿನಾದ ಪ್ಯಾಟಿ ಒಳಗ ಆ ಸಾಹುಕಾರ ಏನ್ ಮಾಡ್ದ, ಕೊಂಡ ಏನ್ ಈ ದಾನ ಬೇಡಿ ತಂದಿರ್ತಕ್ಕಂಥ ಮಾಯದಾಟ ತೊಟ್ಟ ಭಾವನ ಅವತಾರ ಆ ಮದಿನಾದ ಪ್ಯಾಟಿ ಒಳಗ ಅದನ್ನ ಮಾರಾಟಕ್ಕಿಟ್ಟ.
ಹೌದ್. ಹೌದ್.
ಮಾರಾಟಕ್ಕಿಟ್ಟ ಅದೇ ಮದಿನಾದ ಪ್ಯಾಟಿ ಒಳಗ ಆ ಸಾಹುಕಾರ ಇವೆರಡೂ ಮಕ್ಕಳಿಗೆ ತಗೋಬೇಕಂತ ಹೇಳಿ ನಿರ್ಧಾರ ಮಾಡ್ದ.
ಹಾ.
ನಿರ್ಧಾರ ಮಾಡಿ ಎರಡೂ ಮಕ್ಕಳಿಗೆ ಒಯ್ದು ಮನಿಗೆ ಒಯ್ದ. ಮನಿ ಒಳಗ ಹೆಂಡತಿಗೆ ಕರಿತಾನೆ, ಏ ನೋಡಿಲ್ಲಿ, ಯಾಕಪ್ಪ ಅಂದ್ರ ಸಾಹುಕಾರನ ಮನಿ ಒಳಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕಾದೆ ತುಳುಕ್ತಿತ್ತು, ಮನಿ ಒಳಗ ಸಂತಾನ ಇಲ್ಲನ್ನು ಚಿಂತೆ ಅವರಿಗೆ ಕಾಡ್ತಿತ್ತು.
ಹೌದ್.
ಅವಾಗ ಹೆಂಡತಿಗೆ ಹೇಳ್ತಾನ, ನೋಡು ನಮ್ಮ ಹೊಟ್ಟಿಲೆ ಮಕ್ಕಳಿಲ್ಲ ಅಂತೇಳಿ ಚಿಂತೆ ಮಾಡ್ತಿದ್ದಲ್ಲ, ಹಸನ ಹುಸನೈನ ತಂದಿ ಮೌಲಾನ ತಾಯಿ ಬೀಬಿ ಫಾತಿಮನ ಮಕ್ಕಳು ನಮ್ಮ ಮನೆಗೆ ಬಂದಾರ, ಇವರಿಗೆ ನಮ್ಮ ಮಕ್ಕಳ ಕೇಳಿ ಕಾಣು, ಇವರಿಗೆ ಜೋಪಾನ ಮಾಡು, ಆಲನ ಮಾಡು, ಪಾಲನ ಮಾಡತ್ತೇಳಿ ಹೆಂಡತಿಗೆ ಹೇಳ್ದ.
ಹೌದ್. ಹೌದ್. ಹೌದ್.
ಅವಾಗ ಆ ಊರು ಒಳಗ ಒಂದು ರಾಕ್ಷಸ ಇತ್ತು, ರಾಕ್ಷಸ.
ಹೌದ್.
ಆ ರಾಕ್ಷಸಗ ಪ್ರತಿದಿನ ಪ್ರತಿಯೊಂದು ಮನೆಯಂದು ಒಂದರೆ ಬಲಿದಾನ ಕೊಡಬೇಕೇ ಆಗುತ್ತಿತ್ತು.
ಹೌದಾ?
ಅವಾಗ ಇವೆರಡೂ ಮಕ್ಕಳು ಸಾಹುಕಾರ ಮನಿ ಸೇರುವುದೇ ಸಾಹುಕಾರ ಮನಿ ಪಾಲಿನೇ ಬತ್ತು.
ಹೌದು ಹೌದು ಹೌದು.
ಅವಾಗ ಸಾಹುಕಾರ ಮನಿಗೆ ಊರಾನ್ ಮಂದಿ ಬತ್ತು, ನಿಮ್ಮ ಮನಿ ಪಾಳಿ ಬಂದದ, ನಿಮ್ಮಲ್ಲಿದು ಒಂದು ಬಲಿದಾನ ಬೇಕಾಗ್ಯದತ್ತ.
ಹೌದು.
ಅವಾಗ ಸಾಹುಕಾರ ಹೆಂಡತಿ ಕರೆದು ಹೇಳ್ತಾನ, ಇವೆರಡೂ ಮಕ್ಕಳು ನಿನ್ನ ಮಕ್ಕಳ ಅಂತ ಹೇಳಿ ಜೋಪಾನ ಮಾಡು, ನಮ್ಮ ಮನಿ ಪಾಳಿ ಬಂದದ, ನಾ ಬಲಿದಾನ ಕೊಡ್ಲಾಕ ಹೋಗ್ತೀನಿ ಅಂತ ಹೇಳಿ ಸಾಹುಕಾರ ಹೇಳ್ದ.
ಹೌದ್.
ಅವಾಗ ಶರಣರು ಹೇಳ್ತಾರ, ನಿಮ್ಮ ಮನಿ ಒಳಗ ಕಾಲ ನಾವಿಟ್ಟಿದೇವಂದ್ರ ಬಲಿದಾನ ನೀವು ಕೊಡುದಿಲ್ಲ, ನಾವು ಕೊಡ್ತೇವು, ತಡೀರಿ ಅಂತ ಹೇಳಿ ಸಾಹುಕಾರ ನಿಂದಿರ್ತೇವೆ.
ಏನತ್ತ? ಹೌದು ಹೌದು ಹೌದು.
ಅವಾಗ ಸಾಹುಕಾರ ಹೇಳ್ತಾನೆಪ್ಪ, ಮಕ್ಕಳಿಲ್ಲ ಅಂತ ಹೇಳಿ ನಿಮ್ಮಲ್ಲಿ ಮಕ್ಕಳ ಕಂಡಿನ ಅಂತ ಹೇಳಿ ನಾ ತಂದಿದ ಹೊರತ ನಿಮಗೆ ಬಲಿದಾನ ಕೊಡ್ಲಾಕ ತಂದಿಲ್ಲಪ್ಪ.
ಹೌದು.
ಅವಾಗ ಹೇಳ್ತಾರೆ ಶರಣರು, ನೀ ಏನೇ ಮಾಡು, ಬಲಿದಾನ ಮಾತ್ರ ನಾವೇ ಕೊಡೋರು ಅಂತೇಳಿ ಹಠ ತೊಟ್ಟು ಸಾಹುಕಾರರ ಮಾತಿಗೆ ತಿರಸ್ಕಾರ ಮಾಡಿ ಬಲಿದಾನ ಕೊಡ್ಲಾಕ ತಯಾರಾದ್ರು.
ಹೌದು ಹೌದು.
ಅವಾಗ ಸಾಹುಕಾರ ಹೇಳ್ತಾನ, ಇವತ್ತು ನನ್ನ ವತಿಯಿಂದ ಬಲಿದಾನ ಕೊಡ್ಲಾಕ ಇವೆರಡೂ ಮಕ್ಕಳು ಬರ್ತಾವು, ಇದು ಒಂದೇ ಅಲ್ಲ, ಇದ್ರ ಮುಂದಿನ ಪಾಲಿನೂ ಕೊಡ್ತಾವ ಇವೆರಡೂ ಮಕ್ಕಳು, ತಗೊಂಡು ಹೋರಿ ಅಂತ ಹೇಳಿ ಮಕ್ಕಳಿಗೆ ಕೊಟ್ಟ.
ಏನತ್ತ? ಹೌದಾ?
ಅವಾಗ ಊರ ಜನ ಎಲ್ಲ ತಂದು ಆ ರಾಕ್ಷಿದ್ದಂತ ಗವಿ ಒಳಗೆ ಬಿಟ್ರು. ಬಾಗಲ ಮುಚ್ಚಿ ಜನ ಹೊರತು ಗವಿ ಒಳಗೆ ರಾಕ್ಷಿ ಮನಗಿತ್ತು. ಹಸನ್ ಹೊಸನೇನತ್ತಾರ ಮಕ್ಕೊಂಡಾಗ ಅದಕ್ಕೆ ಏನು ಮಾಡೋದು ಬೇಡ ಅಂತೇಳಿ ಭಗವಂತನ ನಾಮಸ್ಮರಣೆ ಮಾಡ್ಲತ್ತು, ನಮೋಜ್ ಮಾಡ್ಲತ್ತು.
ಹೌದು.
ಅವಾಗ ರಾಕ್ಷಸ ಯಾವಾಗ ಎದ್ದು ಈ ಶರಣರಿಗೆ ನೋಡಿ ಅಕ್ರಾಳ ವಿಕ್ರಾಳ ರೂಪ ತಾಳಿ ತಿನ್ನಬೇಕಂತಿತ್ತು. ಮನುಷ್ಯ ರಾಕ್ಷಸ ರೂಪವಾಗಿ ಮನುಷ್ಯ ಆಯ್ತು ಪುಣ್ಯಾತ್ಮರೇ, ರಾಕ್ಷಸ ರೂಪವಾಗಿ ಮನುಷ್ಯ ಆಯ್ತು.
ಹೌದಾ?
ಆವಾಗ ಶರಣರ ಮುಂದೆ ಬಂದು ಕೇಳ್ತದ ಮೊಳಕಾಲ ವಡ್ಡಿ, ಯಪ್ಪ ನಿಮ್ಮ ದರ್ಶನ ಆದ ತಕ್ಷಣ ನಾ ರಾಕ್ಷಸ ರೂಪವಾಗಿ ಮನುಷ್ಯ ಆಗಿದ್ದೆಪ್ಪ, ನೀವು ಯಾರು?
ಏನತ್ತ?
ಅವಾಗ ಹೇಳ್ತಾರ ಹಸನ್ ಹುಸೇನ, ಹಸನ್ ಹುಸನೈನ ತಂದೆ ಮೌಲಾನ, ತಾಯಿ ಬೀದಿ ಫಾತಿಮಾ, ನಿಮ್ಮಂತರ ಸಲುವಾಗಿ ಸಾಕ್ಷಾತ್ ಭಗವಂತ ನಮಗೆ ಕೊಟ್ಟ ಹಚ್ಬಿಟ್ಟನಂತ.
ಹೌದು.
ಇಲ್ಲಿ.